ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಉನ್ನತವಾದಂತಹ ಭಕ್ತಿ ಅದು ಮೇಲ್ಸ್ತರದಲ್ಲಿದ್ದರೆ ಮಾತ್ರ ಕೃಷ್ಣ ಬಂದು ಹೃದಯದೊಳಗಡೆ ಪ್ರವೇಶ ಮಾಡಿಯಾನು. ಸರ್ವ ಸಮರ್ಪಣೆ ಭಾವದಿಂದ ಕುಂತಿ ಸ್ತುತಿ ಮಾಡ್ತಾಳೆ. ಇಂತಹ ಸರ್ವ ಸಮರ್ಪಣೆ ಭಾವದಿಂದ ಸ್ತುತಿ ಮಾಡಿದಂತಹ ಕುಂತಿಗೆ ಒಲಿದು ಕೃಷ್ಣ ಅನುಗ್ರಹ ಮಾಡ್ತಾನೆ, ಏನು ಹೆದರಬೇಡಿ, ನನ್ನನ್ನು ಸ್ಮರಣೆ ಮಾಡ್ತಾ ಇರಿ ಅಂತ. ಹಾಗೆ ಉತ್ತರೆ ಪೂರ್ಣವಾದಂತಹ ಒಂದು ಸಂದರ್ಭ, ಆದಿತ್ಯಾದಿ ನವಗ್ರಹರೆಲ್ಲ ಅನುಗ್ರಹಕಾರಕರಾಗಿರುವಂತಹ ಸಂದರ್ಭದಲ್ಲಿ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಬ್ರಾಹ್ಮಣರು ಸ್ವಸ್ತಿವಾಚನವನ್ನು ಮಾಡ್ತಾರೆ, ಆ ಮಗುವಿನ ಭವಿಷ್ಯವನ್ನು ಹೇಳ್ತಾರೆ, ನಾಮಕರಣ ಮಾಡ್ತಾರೆ. ಹೇಗೆ? ಈ ಕೃಷ್ಣ ಗದಾಪಾಣಿಯಾಗಿ ಒಳಗಡೆ ಹೋಗಿ ಈ ಗದೆಯನ್ನು ತಿರುಗಿಸುವಾಗ ಅವನಿಗೆ ಗೊತ್ತಾಗಿದೆ ಗಂಡು ಮಗುವೆ ನೋಡ್ತಾ ಇದ್ದ, ಕ ಇತ್ಯಸೌ ಕ ಇತ್ಯಸೌ ಅಂತ, ಯಾರದು ಯಾರು ಅಂತ ಯಾರಂತ ಗೊತ್ತಿಲ್ಲ, ಪರಿಚಯ ಇಲ್ಲ ಅಲ್ಲ. ಹಾಗೆ ಹೊರಗೆ ಬಂದ ಮೇಲೆ ಅದು ನೆನಪಿತ್ತು, ಪೂರ್ವ ಗರ್ಭಸ್ಥನಾಗಿರುವಂತಹ ಕಾಲದಲ್ಲಿ ಏನಾಗಿದೆ ನಮಗೆಲ್ಲ ನೆನಪಾಗುವುದಿಲ್ಲ. ನಾವು ಅಮ್ಮನ ಹೊಟ್ಟೆಯಲ್ಲಿದ್ದಾಗ ಏನಾಗಿದ್ದೆವು, ಏನು ಮಾಡ್ತಾ ಇದ್ದೆವು ನಮಗೆ ನೆನಪಾಗುವುದಿಲ್ಲ, ಅವನಿಗೆ ನೆನಪಾಗಿತ್ತು. ಯಾಕೆ ಕೇಳಿದರೆ ಹಿನ್ನೆಲೆ ಹಾಗುಂಟದು. ಹಾಗಾಗಿ ಹುಟ್ಟಿದ ಕೂಡಲೇ ಅತ್ಲ ಇತ್ಲ ನೋಡಿದಂತೆ, ಎಲ್ಲಿದ್ದಾನ ಎಲ್ಲಿದ್ದಾನ ಎಲ್ಲಾರು ಇಲ್ಲಿ ಕೂತಿದ್ದಾನ ಅಂತ. ಆ ಒಳಗಿದ್ದವನು ಹೊರಗೆ ಹೊದ್ದು ಗೊತ್ತಾಗಿದೆ, ಹೊರಗೆ ಎಲ್ಲಿ ಯಾರು ಇದ್ದಾನ ಮನೆಯಲ್ಲಿ ಅಂತ, ಕೋಣೆಯಲ್ಲಿ, ಬಾಗಿಲಿನ ಸೆರೆಯಲ್ಲಿ, ಎಲ್ಲಿ ಇಲ್ಲ. ಹಾಗೆ ನೋಡಿದ ಕಾರಣ ಅವನಿಗೆ ಪರೀಕ್ಷಿತ್ ಅಂತ ಹೆಸರು. ಪರೀಕ್ಷಿತ್ ಈಗಿನ ನಿಮ್ಮ ಅರ್ಧ ಅಕ್ಷರ ಅಲ್ಲ ಅದು, ಈಗ ನಿಮ್ಮ ಪೂರ್ಣ ಅಕ್ಷರಕ್ಕೆ ನೀವು ಬರೆಯುವುದು ಅರ್ಧ ಅಕ್ಷರ. ಹಾಂ, ಮೋಹಿತ್ ಪೂರ್ಣ ಮಾಡಲಿಕ್ಕೆ ಜನ್ಮತಃ ಸಾಧ್ಯ ಇಲ್ಲ. ಹಾಂ, ನಾವು ಸಂಕಲ್ಪ ಮಾಡುವ ಕೆಲವು ಕಡೆ ಮೋಹಿತ್ ಅಂತ ಇದ್ರೆ ಮೋಹಿತ ಅಂತ ಹೇಳಿ ಅಂಚತ್ತಣ್ಣರ ಅವು ಮೋಹಿತ ಅವರು, ನಾವು ಹೇಳೋದು ತಪ್ಪು ಅವರಿಗೆ. ಹೌದು, ಕೊನೆಗೆ ಕೇಳಲಿಕ್ಕುಂಟು ಆಣ ಪೊಣ್ಣ ಅಂತ, ಗೊತ್ತಾಗೋದಿಲ್ಲ ಅದು ಹುಡುಗನ ಹುಡುಗಿ ಅಂತ ಗೊತ್ತಾಗೋದಿಲ್ಲ. ಇಂತಹ ಪರಿಸ್ಥಿತಿ ಇಲ್ಲಿ ಪರೀಕ್ಷಿತ್ ಶಬ್ದ ಸ್ವರೂಪವೇ ಹಾಗೆ. ಹಾಗಾಗಿ ಪರೀಕ್ಷಿತ ಅವನಿಗೆ ಹೆಸರು ಬಂತು, ನಾವು ಪರೀಕ್ಷಿತ ಅಂತ. ಭಗವಂತನಿಂದ ರಕ್ಷಿತನಾದ ಕಾರಣ, ದೇವನಿಂದ ರಕ್ಷಿತನಾದ ಕಾರಣ ಅವನಿಗೆ ದೇವರಾತ ಅಂತ ಹೆಸರು.
ಹಾಗೆ ವಿಷ್ಣುವೇ ಅಲ್ಲಿ ಬಂದು ರಕ್ಷಣೆ ಮಾಡಿದ ಕಾರಣ ಅವನಿಗೆ ವಿಷ್ಣುರಾತ ಅಂತ ಹೇಳುವ ಹೆಸರು ಬಂತು. ಭವಿಷ್ಯ ಸುಮಾರು ಹೇಳಿದರು, ಅವ ರಾಮನಿಗೆ ಸಮನಾಗಿರ್ತಾನೆ ಸತ್ಯಸಂಧತೆಯಲ್ಲಿ, ಹೀಗೆ ಸುಮಾರಷ್ಟೆಲ್ಲ ಹೇಳಿದರು. ಕೊನೆಗೆ ಇವ ಮುಂದೆ ತಕ್ಷಕ ಬಂದು ಇವನನ್ನು ಕಚ್ಚಿ ಸಾಯಿಸ್ತಾನೆ ಅನ್ನುವಂತಹ ಭವಿಷ್ಯವನ್ನು ನೋಡಿದರು. ಹಾಗೆ ಸರ್ವಶಾಸ್ತ್ರಗಳನ್ನು ಕಲಿತ ಬೆಳೀತಾ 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 ಎಲ್ಲ ರೀತಿಯ ಸಂಸ್ಕಾರಗಳು ಆದವು. ಪಾಂಡವರಿಗೆ ಸಮನಾಗಿ ಸಮಗ್ರ ಪರಾಕ್ರಮವನ್ನು ಕೂಡ ಅವ ಮೈಗೂಡಿಸಿಕೊಂಡ. ಪಾಂಡವರು ಸ್ವರ್ಗಾರೋಹಣ ಮಾಡುವುದಕ್ಕೆ ಅಂತ ಮಹಾಪ್ರಸ್ಥಾನವನ್ನು ಗೈದರು. ಇವನಿಗೆ ಪಟ್ಟವನ್ನು ಕಟ್ಟಿ ಇವ ಈಗ ಸಾರ್ವಭೌಮಾಚ ಪರೀಕ್ಷಿತ ಮಹಾರಾಜ ಮೃಗಯಾರ್ಥವಾಗಿ ಬೇಟೆಗೆ ಅಂತ ಹೋಗ್ತಾನೆ ಕಾಡಿಗೆ. ಹಾಗೆ ಹೋಗ್ತಾ ಇರುವಾಗ ಎದುರಿಂದ ಕಲಿಪುರುಷ ಸಿಗ್ತಾನೆ. ಆವಾಗಲೇ ಎಲ್ಲ ತಳಮಳ ಆಗಿದೆ ಪ್ರಪಂಚದಲ್ಲಿ. ಕೃಷ್ಣ ಹೋದಲ್ಲಿಗೆ ಕಲಿ ಪ್ರವೇಶ ಮಾಡಿದ್ದಾನೆ, ಕಾಯ್ತಾ ಇದ್ದ ಅಷ್ಟು ದಿವಸ. ಅವನಿಗೂ ಆ ಸಂದರ್ಭದಲ್ಲಿ ಪೃಥ್ವಿ ಗೋರೂಪವನ್ನು ತಾಳಿ, ಧರ್ಮ ಎತ್ತಿನ ರೂಪವನ್ನು ತಾಳಿ ಕುಂಟುತ್ತಾ ಬರ್ತಾ ಇತ್ತು. ಕಲಿಯುಗದಲ್ಲಿ, ಕೃತಯುಗದಲ್ಲಿ ಧರ್ಮ ನಾಲ್ಕು ಕಾಲಿನಲ್ಲಿ ನಡೀತಾ ಇತ್ತಂತೆ. ತ್ರೇತೆಗೆ ಬರುವಾಗ ಒಂದು ಕಾಲು ತುಂಡಾಯಿತು, ದ್ವಾಪರೆಗೆ ಬರುವಾಗ ಎರಡು ಕಾಲು ತುಂಡಾಯಿತು. ಈಗ ಕಲಿಯುಗ ಮೂರು ಕಾಲು ಹೋಗಿದೆ, ಒಂದು ಕಾಲಲ್ಲಿ ಕುಂಟುತ್ತಾ ಉಂಟು ಧರ್ಮ. ಆ ಒಂದು ಕಾಲಲ್ಲಿ ಕುಂಟುತ್ತಾ ಇರುವಂತಹ ಒಂದು ಸಂದರ್ಭ ಪರೀಕ್ಷಿತನ ಕಲಿಯುಗ ಪ್ರವೇಶ ಆಗಿದೆ. ಕಲಿಯುಗ ಕಲಿಯುಗದ ಕಥೆ ಇದು, ಈಗಿನ ಕಥೆ ಇದು ಪರೀಕ್ಷಿತಂದು. ಇದು ಬಹಳ ಹಿಂದೆ ಹೋಗಲಿಲ್ಲ, ಐದು ಸಾವಿರ ವರ್ಷ, ಐದು ಸಾವಿರದ ನೂರಿಪ್ಪತ್ನಾಲ್ಕು ವರ್ಷ, ಹಾಂ, ಐದು ಸಾವಿರ ವರ್ಷದ ಹಿಂದೆ ನಡೆದಂತಹ ಕಥೆ ಇದು. ಹೆಚ್ಚು ಸಮಯ ಆಗಲಿಲ್ಲ. ಕೆಲವರಿಗೆ ನೆನಪುಂಟು, ಕೆಲವರಿಗೆ ನೆನಪಿಲ್ಲ. ಅಂದರೆ ಭಾಗವತ ಓದಿದವರಿಗೆ ನೆನಪುಂಟು ಅಂತ ಹೇಳಿದ್ದು ನಾನು. ಐದು ಸಾವಿರ ವರ್ಷದ ಹಿಂದೆ ಇದು. ಹಾಂ, ಹಾಗೆ ಆವಾಗ ಈ ಪೃಥಿವಿ, ಭೂಮಿ, ಭೂದೇವಿ ಗೋರೂಪವನ್ನು ತಾಳಿ ಅಲ್ಲಿ ಕುಂಟಿಸ್ತಾ ಬರ್ತಾ ಇದೆ. ವೃಷಭವು ಹಾಗೆ ಧರ್ಮ ಬಂದಾಗ ಅವರಿಬ್ಬರ ಸ್ಥಿತಿ ನೋಡಿ ಪರೀಕ್ಷಿತ ಮಹಾರಾಜನಿಗೆ ನನ್ನ ಈ ಆಧಿಪತ್ಯದಲ್ಲಿ ಭೂಮಿಗೆ ತೊಂದರೆ ಆಗಬಾರದು, ಧರ್ಮಕ್ಕೆ ಸಮಸ್ಯೆ ಆಗಬಾರದು, ಇದು ಕಾರಣ ಏನು ಅಂತ ಹೇಳುವಾಗ ಅಲ್ಲಿ ಒಬ್ಬ ವೃಷಲ ರೂಪದಲ್ಲಿ ಕಲಿ ಬಂದು ಒದಿತಾ ಇದ್ದಾನೆ ಗೋವಿಗೆ. ಯಾರು ಅಂತ ಕೇಳೋ, ನಾನು ಕಲಿಪುರುಷ ಅಂತ ಹೇಳಿದ. ಓ, ನೀನಾ ಕಲಿಪುರುಷ? ಓ, ನನಗೆ ಗೊತ್ತಿರಲಿಲ್ಲ ಇದು.
ಹಾಂ, ಏನಾಗಬೇಕು? ಅಲ್ಲಿ ಸಂವಾದ ನಡೀತದೆ. ಸಂವಾದ ಮಾಡಿ ಅವನನ್ನು, ಕಲಿಯನ್ನು ನಿಗ್ರಹಿಸ್ತಾನೆ. ನೀನಿನ್ನು ಹೊರಟ್ರೆ ಜಾಗ್ರತೆ ನನ್ನ ಈ ಆಧಿಪತ್ಯದಲ್ಲಿ, ಇಷ್ಟು ವ್ಯಾಪ್ತಿ ಈ ಬೇಲಿಯ ಒಳಗಡೆ ಬಂದರೆ ಜಾಗ್ರತೆ ಅಂತ. ಸಮಗ್ರ ಭೂಮಂಡಲದ ಸುತ್ತ ಬೇಲಿ ಪರೀಕ್ಷಿತ. ಹಾಗಾಗಿ ಅವನಿಗೆ ಹಾಗಾದರೆ ನಾನು ಎಲ್ಲಿರಬೇಕು? ಈ ಭೂಮಂಡಲ ಬಿಟ್ಟು ಹೋಗುವುದೆಲ್ಲಿಗೆ? ಎಲ್ಲಾರು ಇರಬೇಕಲ್ಲ. ಅದಕ್ಕೆ ಅಂತೂ ಇಲ್ಲಿ ಎಲ್ಲಿಯೂ ಆಸ್ಪಾಸಿನಲ್ಲಿ ಇರಬಾರ್ದು ನೀನು, ನಮ್ಮ ಸಂಚಾರ ಎಲ್ಲ ಆಗ್ತಾ ಇರ್ತದೆ ಇಲ್ಲಿ. ಹಾಗಾಗಿ ಇಲ್ಲಿ ಎಲ್ಲಿಯೂ ಇರಬಾರ್ದು. ನೀನು ಇರುವುದಿದ್ದರೆ ನಿನಗೊಂದು ಜಾಗ ಕೊಡುವ. ಯಾವ ಜಾಗ ಅದು? ಅಭ್ಯರ್ಥಿತಸ್ತದಾ ತಸ್ಮೈ ಸ್ಥಾನಾನಿ ಕಲಯೇ ದದೌ ದ್ಯೂತಂ ಪಾನಂ ಸ್ತ್ರಿಯಃ ಸೂನಾಹ ಯತ್ರ ಅಧರ್ಮ ಚತುರ್ವಿಧ. ಕಲಿಪುರುಷ ಇರುವುದು ಹಾಗೆ ಈ ನಾಲ್ಕು ಐದು ಜಾಗದಲ್ಲಿ. ದ್ಯೂತಂ, ದ್ಯೂತ ಪಗಡೆ ಆಟ, ಜೂಜು. ಆ ಜೂಜಿನಲ್ಲಿ ನೋಡಿ ನೀವು, ಅಲ್ಲಿ ಮತ್ತೆ ಮತಿವಿಭ್ರಮವೇ ಆಗುವುದು. ಸಮಯ ಹೋದ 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 ಹಾಗೆ ವಿಚಿತ್ರ ಅದು ಆಟ, ಮತಿವಿಭ್ರಮ ಆಗೋದು. ಮತ್ತೆ ಯಾವ್ದಾದ್ರು ಒಂದು ವಿಷಯದಲ್ಲಿ ಅದು ಅಂತ್ಯ ಆಗುವುದು, ದುರಂತ್ಯ. ಹಾಂ, ಯಾಕೆ ಅಲ್ಲಿ ಕಲಿಪುರುಷ ಇದ್ದಾನೆ. ಹಾಗಾದರೆ ನೀನು ಯಾರು ಎಲ್ಲಿ ಜೂಜಾಡ್ತಾರೆ ಅಲ್ಲಿ ಇರು. ಯಾಕೆ? ಅದು ನಮ್ಮ ದೇಶಕ್ಕೆ ವಿರೋಧ. ಅದು ಆಡಿ ನೋಡಿ ಅನುಭವಿಸಿದ್ರಲ್ಲ ಪಾಂಡವರು, ಹಾಗಾಗಿ ಜೂಜಿಲ್ಲ ನೋಡಿ. ಜೂಜಾಡಿದರೆ ಏನೆಲ್ಲ ಆಗ್ತದೆ ಅಂತ ಹೇಳೋದಕ್ಕೆ ಧರ್ಮರಾಜನೇ ಸಾಕ್ಷಿ. ಕೊನೆ ಓ ಅಲ್ಲಿ ಬಲರಾಮ ಮತ್ತು ರುಕ್ಮಿ ಇವರೆಲ್ಲ ಸೇರಿಕೊಂಡು ಆಡಿದರು ಪಗಡೆ. ಅಲ್ಲಿ ಪ್ರತಿ ಕ್ಷಣದಲ್ಲಿ ಕೂಡ ಬಲರಾಮನೇ ಗೆಲ್ತಾ ಇದ್ದ. ರುಕ್ಮಿ ಅವ ಸಿಟ್ಟಿನಿಂದ ಇದು ನಾನು ಗೆದ್ದದ್ದು ನಾನು ಗೆದ್ದದ್ದು ಅಂತ ಹೇಳಿದ. ಅಶರೀರವಾಣಿ ಆಯ್ತಂತೆ ಆ ಹೊತ್ತಿಗೆ ಆಗುವಾಗ. ಬಲರಾಮನೇ ಗೆದ್ದದ್ದು, ರುಕ್ಮಿ ವದತಿ ವೈ ಮೃಷಾ ಅಂತ. ಇವ ಸುಳ್ಳು ಹೇಳ್ತಾ ಇದ್ದಾನೆ, ರುಕ್ಮಿ ಗೆದ್ದದ್ದು ಬಲರಾಮನೇ ಅಂತ. ಅಷ್ಟೊತ್ತಿಗೆ ಉಳಿದವರು ರುಕ್ಮಿ ಇವರೆಲ್ಲ ನಗಾಡಿದರಂತೆ, ಪರಿಹಾಸ ಮಾಡಿದರು. ಬಲರಾಮ ಮೊದಲೇ ಬುಸುಗುಡುವ ಸ್ವಭಾವ, ಬುಸ್ ಬುಸ್ ಅಂತ, ಆದಿಶೇಷನ ಅವತಾರ ಅಲ್ಲ. ತನ್ನ ಗದೆಯನ್ನು ತೆಗೆದವನ ಮುಸುಡಿಗೆ. ಮುಸುಡು ಕನ್ನಡ ಶಬ್ದ ಅದು, ಅದು ಅಲ್ಲಿಗೆ ಅವನ ಜೀವ ಹೋಯಿತು. ಹಾಗೆ ಈ ಜೂಜು ಅನ್ನುವಂಥದ್ದು ಕಲಿ ಕಲಿ ಇರುವಂತಹ ಜಾಗ, ಅದನ್ನು ನಾವು ಕಲಿಬೇಕು, ಅಂಥದ್ದು ಬೇ ಆಗಬಾರದು ಅಂತ. ಪಾನಂ, ಪಾನ, ಮದ್ಯಪಾನ. ಇಲ್ಲಿ ಪಾನ ಅಂತಂದರೆ ಅದು ಮಾತ್ರ, ನಿಮ್ಮ ಕಾಫಿ ಚಾ ಅಲ್ಲ. ಮದ್ಯಪಾನ ಮಾಡುವವರಲ್ಲಿ ನೀನಿರು ಅಂತ ಕಲಿಬರು. ಹಾಗೆ ಸ್ತ್ರೀಯ, ಸ್ತ್ರೀ ಸಂಘ. ಈ ಸ್ತ್ರೀ ಸಂಘ ಅನ್ನೋದು ಕೂಡ ಹಾಗೆ ಕೊನೆ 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 ಕೊನೆಗೆ ಅದು ದುರಂತದಲ್ಲಿ ಅಂತ್ಯ ಆಗುವುದು. ಅಂತಹ ಸಂದರ್ಭದಲ್ಲಿ ಅಲ್ಲಿ ನೀನಿರು ಅಂತ. ಸೂನಾಹ, ಅಧಾರ್ಮಿಕವಾದಂತಹ ಆಚಾರ, ಹಿಂಸೆ, ಎಲ್ಲಿ ಹಿಂಸೆ ಆಗ್ತದೆ ಅಲ್ಲಿ ನೀನಿರು ಅಂತ.
ಈ ನಾಲ್ಕು ಸಾಕಾಗಲಿಲ್ಲ ಅವನಿಗೆ. ಶ ಈ ನಾಲ್ಕು ಎಷ್ಟು ದಿವಸ ಇರೋದು? ಒಂದೊಂದರಲ್ಲಿ ಒಂದೊಂದು ವಾರ ಇದ್ದರೂ ಒಂದು ತಿಂಗಳಾಗ್ತದೆ. ಎರಡನೇ ತಿಂಗಳಿಗೆ ಏನು ಮಾಡೋದು? ಪುನಶ್ಚ ಯಾಚಮಾನಾಯ ಜಾತರೂಪಂ ಅದಾದ್ ವಿಭುಹು. ಯಾವುದು? ತತಃ ಅನೃತಂ. ಆ ನೀನು ಇನ್ನೊಂದು ಕೇಳಿದ್ಯಲ್ಲ, ಆಯ್ತು ಈಗ ನೀ ಇನ್ನೊಂದು ಎರಡು ಗಿಫ್ಟ್. ಅನೃತಂ ಸುಳ್ಳು ಹೇಳೋದು. ಮದ, ಮದ ಏರಿದಾಗ ಹಾಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಕಾಮಂ, ಕಾಮ ಇರಬೇಕು, ನಿಷ್ಕಾಮ. ಆದರೆ ಅದು ಅತಿಕಾಮಕ್ಕೆ ತಿರುಗಿದಾಗ ಅಲ್ಲಿ ಕಲಿ ಪ್ರವೇಶ ಮಾಡ್ತಾನೆ. ಯಾವುದೇ ಒಂದು ವಿಷಯದಲ್ಲಿ ಅತಿಕಾಮನೆ ಅದು ಉಂಟಾದಾಗ, ಯಾವ ತನ್ನ ಕಾಮನೆಯಿಂದಾಗಿ, ಯಾವ ತನ್ನ ಕಾಮದಿಂದಾಗಿ ತನ್ನ ಆತ್ಮಹಿತವಾಗ್ತದೋ ಅದು ನಿಷ್ಕಾಮವಾಗಿರ್ತದೆ. ಯಾವ ಕಾಮ ತನ್ನ ಆತ್ಮವನ್ನೇ ಪತಿತವನ್ನಾಗಿ ಮಾಡಿಸ್ತದೋ, ಬೀಳಿಸುವಂತೆ ಮಾಡ್ತದೋ ಅಲ್ಲಿ ಕಲಿ ಪ್ರವೇಶ ಆಗ್ತಾನೆ. ರಜೋ ವೈರಂಚ ಪಂಚಮಂ. ವೈರ, ಈ ವೈರದಲ್ಲಿಯೂ ಕೂಡ ಹಾಗೆ, ಕೊನೆಗೆ ಜೀವಾಪತ್ತಿನಲ್ಲಿ ಅದು ದುರಂತ ಆಗುವುದು. ರಜೋಗುಣ, ಲೆಕ್ಕದಿಂದ ಹೆಚ್ಚು ರಜೋಗುಣ ಇರುವವರಲ್ಲಿ ನೋಡಿ ನೀವು, ಕೂತಲ್ಲಿ ಕೂತ್ಕೊಳ್ಳುವುದಿಲ್ಲ, ಏನಾದರೂ ಒಂದು ಮಾಡ್ತಾರೆ, ಕೊನೆಗೆ ಎಂತಾದರೂ ಒಂದು ಮಾಡಿ ಎಳೆದು ಹಾಕ್ತಾರೆ, ಅಲ್ಲಿ ಕಲಿ ಪ್ರವೇಶ ಅಲ್ವ. ಅಮೂನಿ ಪಂಚ, ಮತ್ತೊಂದು ಚಿನ್ನ, ಚಿನ್ನ ಕೊಟ್ಟು, ಚಿನ್ನ ಕೊಟ್ಟು ಕಲಿಪುರುಷ ಕೇಳಿದಾಗ ಪರೀಕ್ಷಿತ ಮಹಾರಾಜ ಕಲಿಪುರುಷನಿಗೆ ಚಿನ್ನವನ್ನು ಕೊಟ್ಟ. ಯಾಕೆ? ಚಿನ್ನದಲ್ಲಿ ನೀನಿರು ಅಂತ. ಹಾಂ, ಚಿನ್ನದಲ್ಲಿ ಅದು ಹಾಗೆ. ಚಿನ್ನ ಅಂತಂದರೆ ಅಲ್ಲಿ ನೀವು ಖಾಲಿ ನಿಮ್ಮ ಶರೀರದಲ್ಲಿರುವುದು ಮಾತ್ರ ಅಲ್ಲ, ಯಾವ ಲೋಹದ ವಿಷಯಕವಾಗಿ ಪ್ರಪಂಚದಲ್ಲಿ ರಗಳೆಗಳು ಉಂಟಾಗ್ತವೆ, ಹೊಡೆದಾಟ ಬಡಿದಾಟ ಉಂಟಾಗ್ತದೆ, ಅಂತಹ ಜಾಗದಲ್ಲಿ ನೀನಿರು ಅಂತ. ಆಯಿತು, ಒಂದು ತಿಂಗಳ ಎಷ್ಟು, ಒಂದು ವರ್ಷಕ್ಕಾಯಿತು ಬೇಕಾದಷ್ಟು. ಸರಿ, ಮತ್ತೆ ಪುನಃ ಅದು ಚಕ್ರವತ್ ಪರಿವರ್ತಂತೆ. ಸರಿ, ಇನ್ನು ಹಾಗಾದರೆ ಇಲ್ಲಿಗೆ ಕಾಲಿಡಬಾರ್ದು ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟರು ವ್ಯಾದ ವೇದವ್ಯಾಸರು. ಅಥೈತಾನಿ, ಈಗಿಷ್ಟು ಹೇಳಿದಂತಹ ಜಾಗ ಉಂಟಲ್ಲ, ಕಲಿಪುರುಷ ಇರುವಂತಹ ಜಾಗ, ಅಥೈತಾನಿ ನಸೇವೇತ ಬುಭೂಷುಃ ಪುರುಷ ಕ್ವಚಿತ್. ಆತ್ಮೋನ್ನತಿಯನ್ನು ಬಯಸುವವನು ಈ ಇಷ್ಟು ಸ್ಥಾನವನ್ನು ಯಾವತ್ತೂ ಕೂಡ ಬಯಸಬಾರದು. ವಿಶೇಷತಃ ಕ್ಷತ್ರಿಯನಾಗಿ ರಾಜನಾಗಿರುವವನು ಬಯಸಬಾರದು. ಧರ್ಮಶೀಲನಾದಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಇಂತಹ ಯಾವುದೇ ಸ್ಥಾನದಲ್ಲಿ ಕಣ್ಣು ಹಾಕಬಾರದು ಅಂತ.
ಸರಿ, ಇವನಿಗೆ ಬೆಚ್ಚ, ಯಾರಿಗೆ? ಕಲಿಪುರುಷನಿಗೆ. ಇವನನ್ನು ಯಾವತ್ತಾದರೂ ಒಂದು ದಿವಸ ನೂಕಿ ಹಾಕಬೇಕು ಅಂತ ಸಮಯ ಕಾಯ್ತಾ ಇರ್ತಾನೆ. ಹೋಗ್ತಾನೆ ಒಂದು ದಿವಸ ನೋಡಿಕೊಂಡು ಎಲ್ಲಿ ಸಿಗ್ತಾನೆ ಇವ ಅಂತ. ಕಾಡು ಪ್ರಾಣಿಗಳ ಹಾವಳಿ ಅಧಿಕವಾಯಿತು ಭೂಮಂಡಲದ ಹಸ್ತಿನಾವತಿಯಲ್ಲಿ. ಬಂದವರು ಪ್ರಜೆಗಳೆಲ್ಲ ದೂರ ಹೇಳಲಿಕ್ಕೆ ಶುರು ಮಾಡಿದರು. ಸರಿ ಅಂತ ಹೇಳಿಕೊಂಡು ತನ್ನ ಸೇನೆಯನ್ನು ಕರ್ಕೊಂಡು ಪರೀಕ್ಷಿತ ಮಹಾರಾಜ ಮೃಗಯಾರ್ಥವಾಗಿ ಹೋದ ಕಾಡಿಗೆ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.